ಕೆಲವು ಸಲ ಈ ಜೀವನದ ಜಂಜಾಟದಲ್ಲಿ ವಿಶೇಷವಾದ ದಿನಗಳ ದಿನ ಉಪವಾಸ ಮಾಡೋದನ್ನು ಮರ್ತು ಬಿಡ್ತೀವಿ. ಅದಕ್ಕೆ ಉದಾಹರಣೆ ಅಂತ ಹೇಳಿದ್ರೆ ಇವತ್ತು ಏಕಾದಶಿ, jayaekadashi. ಇವತ್ತು ಇವತ್ತು ಉಪವಾಸ ಮಾಡಿ ದೇವ್ರನ್ನ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ನಾನು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಹಾಗೆ ಅದ್ರ ಬಗ್ಗೆ ವಿಡಿಯೋಗಳನ್ನ ಕೂಡ ಮಾಡಿ ಹಾಕಿದ್ದೀನಿ. ಏಕಾದಶಿ ಅಂತ ಹೇಳಿದ್ರೆ ಮುಖ್ಯವಾಗಿ ಉಪವಾಸನೇ ಇದರಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ಕೆಲವರು ಅಂದರೆ ನಾನು ಹೇಳ್ದಂಗೆ ಅದು ಇದು ಟೆನ್ಷನ್ನು, ಹಾಗೆ ಕೆಲಸದ ಬಗ್ಗೆ ಏನೋ ಯೋಚನೆಗಳು, ಬೇರೆ ಏನೋ ಒಂದು ಸಮಸ್ಯೆ ಬಗ್ಗೆ ಗಮನ ಹೋಗಿ ಆವತ್ತಿನ ದಿನ ನೀವು ಉಪವಾಸ ಮಾಡೋದನ್ನೇ ಮರೆತು ಏನಾದರೂ ತಿಂದ್ಬಿಟ್ಟಿರ್ತೀರ. ಇದು ಸಹಜ, ಸಾಮಾನ್ಯವಾಗಿ ತುಂಬ ಜನರಿಗೆ ಆಗುವಂಥದ್ದು. ಹಾಗಾಗಿ ಅಯ್ಯೋ ಇವತ್ತು ಏಕಾದಶಿ ಪೂಜೆ ಮಾಡಬೇಕು ಅಂದ್ಕೊಂಡೆ, ತಿಂದ್ಬಿಟ್ಟೆ, ಏನೋ ಒಂದು ಏನು ಮಾಡೋದು ಅಂತ ಹೇಳಿದ್ರೆ ಇದಕ್ಕೆ ಒಂದು ನಾನಿಲ್ಲಿ ಪುಟ್ಟ ಒಂದು ಉಪಾಯ ಹೇಳ್ತೀನಿ, ಹಾಗೆ ಪರಿಹಾರ ಹೇಳ್ತೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಈ ಒಂದು ರೀತಿ ತಪ್ಪಿಸ್ಕೊಂಡು ಏನಾದರೂ ಕಾರಣ ಇಲ್ಲದೇ ಮರ್ತು ಹೋಗಿ ಪೂಜೆ ವ್ರತ ಕಥೆಗಳಲ್ಲಿ ಉಪವಾಸ ಮಾಡೋದು ಮರ್ತು ಹೋಗಿದ್ರೆ ಏನು ಮಾಡ್ಬೋದು ವಿಶೇಷವಾಗಿ ಏಕಾದಶಿ ದಿನ ಅನ್ನೋದನ್ನು ಹೇಳ್ತೀನಿ. ಈ ಮಾಹಿತಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಅವಶ್ಯಕತೆ ಇತ್ತು ಅಂತ ಹೇಳಿದರೆ ಅವರೊಂದಿಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಈಗ ಇವತ್ತಿನ ದಿನದ ಪರಿಹಾರವನ್ನು ಹೇಳ್ತೀನಿ. ಮೊದಲನೇದಾಗಿ ಇವತ್ತು ಏಕಾದಶಿ ಉಪವಾಸನೆ ತುಂಬ ಮುಖ್ಯ ಅಂತ ಹೇಳಿದೆ. ಈಗ ಇದರಲ್ಲಿ ಒಂದು ಎಕ್ಸೆಪ್ಷನಲ್ ಏನಂತ ಹೇಳಿದ್ರೆ, ನೀವು ಅಪ್ಪಿತಪ್ಪಿ ಏನಾದರೂ ಊಟ ಮಾಡಿಬಿಟ್ರಿ ಅಂದರೆ ಅಕ್ಕಿ ಪದಾರ್ಥಗಳನ್ನ ಸೇವಿಸಬಾರ್ದು ಯಾವುದೇ ಕಾರಣಕ್ಕೂ ಏಕಾದಶಿ ದಿನ, ಅಂದರೆ ಉಪವಾಸ ಮಾಡೋದು ಇದ್ದರೆ ಅಂತ ಹೇಳಿದ್ದೆ. ಅಕಸ್ಮಾತ್ ನೀವು ಅಪ್ಪಿತಪ್ಪಿ ಬೆಳಗ್ಗೆ ಏನಾದ್ರು ರೈಸ್ ಐಟಮ್ ತಿಂದ್ಬಿಟ್ಟಿದ್ರೆ, ಚಿತ್ರಾನ್ನ ಇಲ್ಲ ಪಲಾವ್ ಇಲ್ಲ ಈ ರೀತಿ ಏನಾದರೂ ತಿಂದ್ಬಿಟ್ಟಿದ್ರಿ ಅಂತ ಹೇಳಿದ್ರೆ ತೊಂದರೆ ಇಲ್ಲ, ಆ ಥರ ಆಗಿಬಿಟ್ಟಿದೆ ನಿಮಗೆ ಗೊತ್ತಿಲ್ದಂಗೆ ಏನೂ ತೊಂದರೆ ಇಲ್ಲ. ಇದನ್ನು ಸಂಜೆ ಕೂಡ ನೀವು ಕಂಟಿನ್ಯೂ ಮಾಡಬಹುದು, ಏಕಾದಶಿ ಆಚರಣೆ ಮಾಡಬಹುದು. ಆದರೆ ಇನ್ನೊಂದು ಏನಂತ ಹೇಳಿದ್ರೆ, ನೀವು ಅಪ್ಪಿತಪ್ಪಿ ಏನಾದರೂ ಮಾಂಸಾಹಾರ ಸೇವನೆ ಮಾಡಿದರೆ ಖಂಡಿತ ಈ ಒಂದು ಏಕಾದಶಿ ಪೂಜೆ ಮಾಡೋದಕ್ಕೆ ಬರೋದಿಲ್ಲ. ಇದೊಂದು ನೆನ್ಪಿಟ್ಕೋಬೇಕಾಗೋದು ಮುಖ್ಯ ವಿಷಯ. ಅದು ಬಿಟ್ಟು ಇನ್ನು ಸಾಮಾನ್ಯವಾಗಿ ಏನೋ ಒಂದು ಊಟ ಮಾಡಿಬಿಟ್ರಿ, ಬೇರೆ ರೀತಿ ತಿಂಡಿ ತಿಂದ್ಬಿಟ್ರಿ ಅಂತ ಹೇಳಿದ್ರೆ ತೊಂದರೆ ಇಲ್ಲ. ಸಂಜೆ ಇವತ್ತು ಸಂಜೆ ನೀವು ಮತ್ತೆ ಸ್ನಾನವನ್ನು ಮಾಡಬೇಕಾಗತ್ತೆ. ಬೆಳಗ್ಗೆ ಸ್ನಾನ ಮಾಡಿದರೂ ಕೂಡ ಮತ್ತೆ ಸ್ನಾನವನ್ನು ಮಾಡಿ ಹಾಗೆ ಮಡಿ ಬಟ್ಟೆಗಳನ್ನು ಧರಿಸ್ಬೇಕಾಗತ್ತೆ. ಮಡಿ ಬಟ್ಟೆ ಅಂದರೆ ಸ್ವಚ್ಛ ಬಟ್ಟೆಯನ್ನು ಧರಿಸ್ಬೇಕಾಗತ್ತೆ. ಬಟ್ಟೆಯನ್ನು ಧರಿಸಿ ಆ ನಂತರ ನೀವು ವಿಷ್ಣು ಭಗವಾನ್ ಅಥವಾ ಲಕ್ಷ್ಮೀನಾರಾಯಣರ ಫೋಟೋಗೆ ಪೂಜೆಯನ್ನು ಮಾಡಬೇಕಾಗತ್ತೆ. ಹೇಗೆ ಪೂಜೆಯನ್ನು ಮಾಡಬೇಕಂದ್ರೆ ಫೋಟೋವನ್ನು ಸ್ವಚ್ಛಗೊಳಿಸಿ, ಅಥವಾ ವಿಗ್ರಹ ಇತ್ತು ಅಂತ ಹೇಳಿದ್ರೆ ಇನ್ನೂ ತುಂಬಾ ಒಳ್ಳೆಯದು. ಅದಕ್ಕೆ ಸ್ವಚ್ಛಗೊಳಿಸಿ ಅರಿಶಿನ, ಕುಂಕುಮ, ಶ್ರೀಗಂಧ ಎಲ್ಲವನ್ನು ಇಟ್ಟು ಆ ನಂತರ ಅಕ್ಷತೆಯನ್ನು ಹಾಕಿ ಗೆಜ್ಜೆ ವಸ್ತ್ರವನ್ನು ಏರಿಸಿ ಹಾಗೆ ಹೂವನ್ನು ಏರಿಸಬೇಕಾಗತ್ತೆ. ಇಷ್ಟು ಒಂದು ಸಿಂಪಲ್ ಬೇಸಿಕ್ ನಿತ್ಯ ಜೀವನದಲ್ಲಿ ಮಾಡುವಂತಹ ಪೂಜೆ. ಇಷ್ಟು ಮಾಡಿದ ನಂತರ ನೀವು ತುಪ್ಪದ ದೀಪವನ್ನು ಹಚ್ಚಬೇಕಾಗತ್ತೆ. ನೆನ್ಪಿಟ್ಕೊಳ್ಳಿ, ಜೋಡಿ ತುಪ್ಪದ ದೀಪವನ್ನು ಹಚ್ಚಬೇಕಾಗತ್ತೆ. ಹಚ್ಚಿ ಆ ನಂತರ ನೀವು ಒಂದು ಸ್ತೋತ್ರವನ್ನು ಹೇಳಬೇಕಾಗತ್ತೆ. ಇನ್ನು ನೈವೇದ್ಯದ ವಿಚಾರ ಅಂತ ಬಂದರೆ ಪಂಚಾಮೃತ ಇಟ್ಟರು ಸಾಕಾಗುತ್ತೆ. ಪಂಚಾಮೃತ ಹಾಗೆ ಡ್ರೈ ಫ್ರೂಟ್ಸ್ ಅಂದರೆ ಒಣ ಹಣ್ಣುಗಳು ಅಥವಾ ಬೇರೆ ರೀತಿಯ ಹಣ್ಣುಗಳು ಏನು ಸಿಕ್ಕತ್ತೆ, ವಿಶೇಷವಾಗಿ ಹಳದಿ ಬಣ್ಣದ ಹಣ್ಣುಗಳಂದರೆ ತುಂಬ ಒಳ್ಳೆಯದು. ಹಾಗಾಗಿ ಹಳದಿ ಬಣ್ಣದ ಹಣ್ಣುಗಳು ಹಾಗೆ ಹೂವುಗಳು ಕೂಡ ಹಳದಿ ಬಣ್ಣದ ಹೂಗಳು ಸಿಕ್ಕರೆ ಅದನ್ನೇ ನೀವು ಭಗವಾನ್ ವಿಷ್ಣು ಅಥವಾ ಲಕ್ಷ್ಮೀನಾರಾಯಣ ಫೋಟೋಗೆ ಏರಿಸ್ಬೇಕಾಗತ್ತೆ. ಅದನ್ನು ಏರಿಸಿ ಆ ನೈವೇದ್ಯಕ್ಕೆ ಪಂಚಾಮೃತ ಅಥವಾ ಏನೂ ನಿಮಗೆ ಆಗಲಿಲ್ಲ ಅಂದರೆ ಕಲ್ ಸಕ್ಕರೆನಾದರೂ ಇಡಿ. ಕೊನೇ ಪಕ್ಷ ಅದೂ ಆಗಿಲ್ಲ ಅಂದರೆ ಒಣದ್ರಾಕ್ಷಿ ಬರುತ್ತಲ್ಲ, ಅದು ಕೂಡ ಬಹಳ ಶ್ರೇಷ್ಠ, ಅದನ್ನಾದರೂ ಇಡಿ. ಅದೂ ಇಲ್ಲ ಅಂದರೆ ಹಸಿ ಹಾಲನ್ನು ಇಡಿ. ಒಟ್ಟಿನಲ್ಲಿ ನೈವೇದ್ಯಕ್ಕೆ ಏನು ಇಲ್ಲದೆ ಪೂಜೆಯನ್ನು ಮಾಡಬಾರ್ದು, ಇದೊಂದು ನೆನ್ಪಿಟ್ಕೋಬೇಕಾದ ವಿಷಯ. ಇದಾಯಿತು. ಇದಾದ ನಂತರ ಸ್ತೋತ್ರ ಅಂತ ಹೇಳಿದ್ರೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಈ ಒಂದು ಸ್ತೋತ್ರವನ್ನು ನೂರ ಎಂಟು ಬಾರಿ ಪಠನೆ ಮಾಡಿ ಮರಿಬೇಡಿ. ಇದು ನಿಜವಾಗ್ಲೂ ಒಂದು ಹತ್ತು ಸತಿ ಹೇಳೋದು, ಆಮೇಲೆ ಸಾಕಾಯಿತು ಅಥವಾ ಬೋರಾಯಿತು ಅಥವಾ ಹೇಳೋಕ್ಕಾಗ್ತಿಲ್ಲ ಅಂತ ಖಂಡಿತ ಮಾಡ್ಕೋಬೇಡಿ. ಲೆಕ್ಕ ಇಟ್ಕೊಂಡು ನೂರ ಎಂಟು ಬಾರಿ ಪಠನೆ ಮಾಡಿ, ಆಗ ಅದರ ಪೂರ್ಣ ಆಶೀರ್ವಾದ ನಿಮಗೆ ಸಿಕ್ಕತ್ತೆ, ಪೂರ್ತಿ ಫಲ ನಿಮಗೆ ಸಿಕ್ಕತ್ತೆ. ಆನಂತರ ನೀವು ಪೂಜೆ ಎಲ್ಲ ಮುಗಿಸಿ ಸಾಧ್ಯ ಆದರೆ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ವೆಂಕಟೇಶ್ವರ ದೇವಸ್ಥಾನ ಆದರೂ ಪರವಾಗಿಲ್ಲ, ಶ್ರೀರಾಮರ ದೇವಸ್ಥಾನ ಆದರೂ ಪರವಾಗಿಲ್ಲ. ಶ್ರೀರಾಮನ ದೇವಸ್ಥಾನಕ್ಕೆ ಹೋದರೆ ತುಂಬ ಒಳ್ಳೆಯದು. ಹಾಗಿಲ್ಲ ಅಂದರೆ ಕೃಷ್ಣ ಪರಮಾತ್ಮನ ದೇವಸ್ಥಾನಕ್ಕಾದರೂ ಕೂಡ ಹೋಗಬಹುದು, ತೊಂದರೆ ಇಲ್ಲ. ಯಾವುದಾದ್ರು ದೇವಸ್ಥಾನಕ್ಕೆ ಭೇಟಿ ಕೊಡೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಅಲ್ಲೂ ಕೂಡ ನೀವು ಹೋಗಿ ತುಪ್ಪದ ದೀಪವನ್ನು ಹಚ್ಚಿ ಬರಬಹುದು, ನಿಮಗೆ ಅವಕಾಶ ಇತ್ತು ಆ ದೇವಸ್ಥಾನದಲ್ಲಿ ಅಂತ ಹೇಳಿದ್ರೆ ಪರವಾಗಿಲ್ಲ. ಇಲ್ಲ ಅಂತಂದರೆ ಮನೇಲಿ ಏನು ಹಚ್ಚಿರ್ತೀರಲ್ವ ಅಷ್ಟೇ ಸಾಕಾಗತ್ತೆ. ಪೂಜೆ ಆದ ನಂತರ ನೀವು ನೈವೇದ್ಯಕ್ಕೆ ಏನು ಇಟ್ಟಿರ್ತೀರ ಅಲ್ವಾ, ಪಂಚಾಮೃತ ಆಗಿರ್ಬೋದು, ಡ್ರೈ ಫ್ರೂಟ್ಸ್ ಇರ್ಬೋದು, ಅಥವಾ ಹಣ್ಣುಗಳಾಗಿರ್ಬೋದು, ಹಸಿ ಹಾಲಾಗಿರ್ಬೋದು, ಅಥವಾ ಒಣದ್ರಾಕ್ಷಿ ಆಗಿರ್ಬೋದು, ಯಾವುದೇ ಆಗಲಿ ಆ ಒಂದು ನೈವೇದ್ಯಕ್ಕೆ ಇಟ್ಟಿದ್ದನ್ನು ನೀವು ಮೊದಲು ಸೇವಿಸಬೇಕಾಗತ್ತೆ. ನೀವು ಸೇವಿಸಿ ಆ ನಂತರ ನಿಮ್ಮ ಮನೆಯಲ್ಲಿ ಯಾರ್ಯಾರು ಇರ್ತಾರೆ, ಅತ್ತೆ, ಮಾವ, ಅಪ್ಪ, ಅಮ್ಮ, ಆ ಥರ ಎಲ್ರಿಗೂ ಕೊಡಿ. ಪುಟ್ಟ ಮಕ್ಕಳಿಗೂ ಕೂಡ ಎಲ್ರಿಗೂ ಕೂಡ ಕೊಡಿ. ತುಂಬ ಅಂದರೆ ತುಂಬ ಒಳ್ಳೆಯದು. ಆ ಪೂಜೆ ಫಲ ಅವ್ರಿಗೂ ಕೂಡ ಸಿಗುತ್ತೆ. ಹಾಗೆ ಪೂಜೆ ವೇಳೆಯಲ್ಲಿ ಹೇಗೆ ಸಂಕಲ್ಪ ತಗೋಬೇಕಂತ ನಿಮಗೆ ನಾನು ತುಂಬ ವೀಡಿಯೋಗಳಲ್ಲಿ ಹೇಳಿದ್ದೀನಿ. ಸಾಮಾನ್ಯವಾಗಿ ಎಲ್ಲ ರೀತಿಯ ವೀಡಿಯೋಗಳಲ್ಲೂ ಹೇಳ್ತಾನೆ ಇರ್ತೀನಿ. jayaekadashi ಅಂತ ಹೇಳಿದ್ರೆ ಇವತ್ತು ಇವತ್ತು ಜಯ ಏಕಾದಶಿಯ ಮಹತ್ವ ಏನು ಅಂತ ಹೇಳಿದ್ರೆ, ವರ್ಷದಲ್ಲಿ ಇಪ್ಪತ್ನಾಲ್ಕು ಏಕಾದಶಿಗಳು ಬರುತ್ತೆ. ಅಂದರೆ ತಿಂಗಳಲ್ಲಿ ಎರಡು ಏಕಾದಶಿಗಳು ಬರುತ್ತೆ. ಒಂದೊಂದು ಏಕಾದಶಿಗೆ ಅದರದ್ದೇ ಆದ ಪ್ರಾಮುಖ್ಯತೆಗಳಿರುತ್ತೆ. ಇದು ಕೂಡ ಬಹಳ ವಿಶೇಷವಾದ ಏಕಾಜ ಏಕಾದಶಿ jayaekadashi. Ekadashi ಅಂದರೆ ವಿಶೇಷತೆ, ಅದರಲ್ಲೂ ಇದು ಶನಿವಾರ ಬಂದಿರೋದ್ರಿಂದ ಇನ್ನೂ ಬಹಳ ಶ್ರೇಷ್ಠ. ಹಾಗೆ jayaekadashi ಅಂತೂ ತುಂಬಾ ಶ್ರೇಷ್ಠ. ಯಾಕಂದರೆ ಯಾವುದೇ ಒಂದು ಕೆಲಸಗಳು ಅರ್ಧಕ್ಕೆ ನಿಂತಿದ್ದು ಅಂತ ಇಟ್ಕೊಳ್ಳಿ, ವಿದ್ಯಾಭ್ಯಾಸ ಇರ್ಬೋದು, ಒಂದು ಸಂಗೀತ, ಒಂದು ಕಲೆ ಅಥವಾ ವ್ಯಾಪಾರ ವ್ಯವಹಾರ, ಯಾವುದೇ ಒಂದು ಕ್ಷೇತ್ರಗಳಲ್ಲಿ ನೀವು ಅರ್ಧಕ್ಕೆ ನಿಲ್ಲಿಸಿದ್ರಿ ಅಂತ ಇಟ್ಕೊಳ್ಳಿ, ಅದು ಯಾಕೋ ಮುಂದಕ್ಕೆ ಹೋಗ್ತಿರಲ್ಲ, ಯಶಸ್ಸು ಸಿಗ್ತಾ ಇರಲ್ಲ ಅಂತ ಹೇಳಿದ್ರೆ ಈ ಒಂದು ದಿನ ಏಕಾದಶಿ ಆಚರಣೆ ಮಾಡೋದ್ರಿಂದ ಅದರ ಅದಕ್ಕೆ ಒಳ್ಳೆಯ ಫಲ ಸಿಕ್ಕತ್ತೆ. ಹಾಗೆ ವ್ಯವಹಾರನೂ ಅಷ್ಟೇ, ಒಂದು ಮನೆ ಕಟ್ಟಿಸ್ತಾ ಇರ್ತೀರ, ಅರ್ಧಕ್ಕೆ ನಿಂತುಬಿಟ್ಟಿರುತ್ತೆ, ಪೂರ್ತಿ ಮಾಡೋದಕ್ಕೆ ನಿಮಗೆ ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಅಥವಾ ಮನೇಲಿ ಯಾರ್ದಾರು ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಅಥವಾ ಇನ್ನೇನೋ ಒಂದು ಕಾರಣಗಳಿಂದ ನಿಮಗೆ ಪೂರ್ತಿ ಕಂಪ್ಲೀಟ್ ಮಾಡೋದಕ್ಕೆ ಆಗ್ತಾ ಇರಲ್ಲ, ಅಂಥವರು ಕೂಡ ಇದನ್ನು ಮಾಡ್ಬೋದು. ಅವರಿಗೂ ಕೂಡ ಎಲ್ಲವೂ ಪೂರ್ಣಗೊಂಡು ಅದಕ್ಕೆ ಒಂದು ವಿರಾಮ ಹಾಕುತ್ತೆ. ಅಂದರೆ ನೀವು ತಗೊಂಡಿರೋ ಕೆಲಸ ಪೂರ್ತಿಯಾಗಿ ಮುಗಿಸ್ಕೊಡುತ್ತೆ, ಹಾಗೆ ಯಶಸ್ಸನ್ನು ಕೊಡುತ್ತೆ. ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ, ಎಲ್ಲ ಪೂಜೆ ಪುನಸ್ಕಾರಗಳಲ್ಲಿ ನಾವು ಪಾಪಕರ್ಮಗಳನ್ನು ಕಳ್ಕೊಳ್ಳೋದಕ್ಕೋಸ್ಕರ ಮಾಡ್ತಾ ಇರ್ತೀವಿ ಅಂತ ಹೇಳಲಾಗುತ್ತೆ. ಅದೇ ರೀತಿ ಈ ಒಂದು ಜಯ ಏಕಾದಶಿ ಆಚರಣೆ ದಿನ ಪಾಪಕರ್ಮಗಳನ್ನ ಮಾತ್ರ ಕಳ್ಕೊಳ್ಳೋದಲ್ಲದೆ ಶಾಪ, ನಮಗೇನು ಶಾಪ ಕೊಟ್ಟಿರ್ತಾರೆ, ಯಾರಾದರೂ ಶಾಪ ಹಾಕ್ಬಿಟ್ಟಿರ್ತಾರೆ ಮಾತಾಡ್ತಾ, ಅದನ್ನು ಕೂಡ ನಾವು ಕಳ್ಕೊಳ್ಬಹುದು. ಹಾಗಾಗಿ ನಾನು ಮತ್ತೆ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ, ಯಾಕಂದರೆ ಈ ಒಂದು ಏಕಾದಶಿ ಮಾಡೋದನ್ನು ಯಾರು ತಪ್ಪಿಸ್ಬೇಡಿ ಅಂತ. ಶನಿವಾರ ಬಂದಿರೋದು ಒಂದು ವಿಶೇಷ, ಹಾಗೆ ಈ ಏಕಾದಶಿಯೇ ಒಂದು ರೀತಿಯ ವಿಶೇಷ. ಹಾಗೆ ಎಲ್ಲ ಒಂದು ವ್ರತ ಕಥೆಗಳಲ್ಲಿ ನಾವು ಪಾಪ ಕಳ್ಕೊಬೋದು ಹೊರತು ಶಾಪಗಳನ್ನು ಕಳ್ಕೊಳ್ಳೋದಕ್ಕಾಗಲ್ಲ. ಆದರೆ ಈ ಒಂದು ಏಕಾದಶಿ ಮಾಡೋದ್ರಿಂದ ನಮಗೆ ಬಂದಿರುವಂತಹ ಶಾಪಗಳೇನಿರುತ್ತೆ, ಬ್ರಹ್ಮ ಹತ್ಯ ಶಾಪವನ್ನು ಕೂಡ ನಾವು ಕಳ್ಕೊಳ್ಬೋದು. ಅಂದರೆ ಯೋಚನೆ ಮಾಡಿ ನೀವೇ ಈ ಒಂದು ಏಕಾದಶಿ ಎಷ್ಟು ಶ್ರೇಷ್ಠತೆಯನ್ನು ಹೊಂದಿದೆ ಅಂತ. ಹಾಗಾಗಿ ಈ ಒಂದು ಏಕಾದಶಿಯನ್ನು ಆಚರಣೆ ಮಾಡೋದು ತಪ್ಪಿಸ್ಬೇಡಿ. ಹಾಗೆ ನೀವು ದೇವಸ್ಥಾನಕ್ಕೆ ಹೋಗಿ ಬರೋದಿದ್ರೆ ಹೋಗಿ ಬಂದು ಈ ಒಂದು ಏಕಾದಶಿ ಜಯ ಏಕಾದಶಿ ಉಪವಾಸದ ಕತೆ ಅಂತ ಒಂದಿದೆ. ಅದು ಶ್ರೀಕೃಷ್ಣ ಪರಮಾತ್ಮ ಯುಧಿಷ್ಠಿರ ರಾಜರಿಗೆ ಹೇಳಿದಂತಹ ಕತೆ. ಆ ಕಥೆಯನ್ನು ನಿನ್ನೆ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೀನಿ. ಅದನ್ನು ಕೂಡ ಕಥೆಯನ್ನು ಕೂಡ ಓದಿ ತುಂಬ ಶುಭ ಲಾಭಗಳಾಗತ್ತೆ. ನಿಮಗೆ ಗೊತ್ತಾಗತ್ತೆ ಏನೇನು ಚೇಂಜಸ್ ಆಗ್ತಾ ಇದೆ ಜೀವನದಲ್ಲಿ ಅಂತ. ಖಂಡಿತವಾಗ್ಲೂ ತುಂಬ ಒಳ್ಳೆಯದಾಗತ್ತೆ ಆ ಒಂದು ಕಥೆಯನ್ನು ಓದೋದ್ರಿಂದ. ಅದು ವಿಶೇಷವಾಗಿ ಈ ಒಂದು ಜಯ ಏಕಾದಶಿ ಸಂಬಂಧಪಟ್ಟಿದ ಕಥೆಯಾಗಿರುತ್ತೆ, ಉಪವಾಸದ ಕಥೆಯಾಗಿರುತ್ತೆ. ಅದನ್ನು ಖಂಡಿತವಾಗ್ಲೂ ಓದಿ. ನಿಮಗೆ ಕಮ್ಯುನಿಟಿ ಪೋಸ್ಟಲ್ಲಿ ಸಿಕ್ಕಲಿಲ್ಲ ಅಂತ ಹೇಳಿದರೆ ದಯವಿಟ್ಟು ಕಮೆಂಟಲ್ಲಿ ಕೇಳಿ, ನಾನು ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ಆಗ ನೀವು ನೋಡ್ಕೊಳ್ಬೋದು. ಹಾಗೂ ಹಾಗೂ ಆಗಿಲ್ಲ ಅಂದರೆ ನಿಮ್ಮ ಕಮೆಂಟಲ್ಲಿ ಕೇಳಿ, ಆ ಕಮೆಂಟ್ಗೆ ನಾನು ರಿಪ್ಲೈ ಕೊಡ್ತೀನಿ, ಈ ಒಂದು ಕಥೆಯನ್ನು ಹಾಕ್ತೀನಿ, ಓಕೆನಾ? ಸೊ ಒಟ್ಟಿನಲ್ಲಿ ನೀವು ಪೂಜೆಯನ್ನು ಮಾಡಬೇಕು, ಕಥೆಯನ್ನು ಓದಬೇಕು ಅನ್ನೋದು ನನ್ನ ಉದ್ದೇಶ ಅಷ್ಟೇ. ಇಲ್ಲಿ ಇಷ್ಟೆಲ್ಲ ಮಾಡಿ ನೀವು ಸ್ತೋತ್ರವನ್ನು ಕೂಡ ನೂರ ಎಂಟು ಬಾರಿ ಪಠನೆ ಮಾಡಿ, ಈ ಒಂದು ಕಥೆಯನ್ನು ಕೂಡ ಓದಿ. ಹಾಗೆ ರಾತ್ರಿ ಯಾವುದೇ ಕಾರಣಕ್ಕೂ ಊಟವನ್ನು ಮಾಡಬೇಡಿ. ಹಣ್ಣು, ಹಾಲು ಈ ರೀತಿ ತಗೊಳ್ಳಿ. ನಿಮಗೆ ಹಸಿವು ತಡೆಯೋಕ್ಕಾಗಲ್ಲ ಅಂತ ಹೇಳಿದ್ರೆ ಅಕ್ಕಿಯ ಪದಾರ್ಥ ಒಂದು ಬಿಟ್ಟು, ಅಂದರೆ ದೋಸೆ, ಇಡ್ಲಿ, ರೈಸ್ ಐಟಮ್ಗಳು ಅದೆಲ್ಲವನ್ನು ಬಿಟ್ಟು ಚಪಾತಿ, ಉಪ್ಪಿಟ್ಟು ಈ ರೀತಿಯನ್ನು ತಗೊಳ್ಳಿ. ಕೋಸಂಬರಿಗಳನ್ನ ತಗೊಳ್ಳಿ, ಅವಲಕ್ಕಿಯನ್ನು ತಗೊಳ್ಳಿ, ಈ ರೀತಿ ತಗೊಳ್ಳಿ. ಹಾಗೆ ಇನ್ನು ನಾಳೆ ಉಪವಾಸ ಮುರಿಯೋದು ಎಷ್ಟೊತ್ತಿಗೆ ಅಂತ ನಾನು ಆಲ್ರೆಡಿ ಒಂದು ವೀಡಿಯೋದಲ್ಲಿ ಹೇಳಿದ್ದೀನಿ, ಇನ್ನೊಮ್ಮೆ ಕೂಡ ಹೇಳ್ತೀನಿ. ನಾಳೆ ಬೆಳಗ್ಗೆ ಏಳು ಗಂಟೆಯ ನಂತರ ಒಂಬತ್ತು ಕಾಲು ಒಳಗಡೆ ಉಪವಾಸವನ್ನು ಮುರಿಬೇಕಾಗತ್ತೆ. ನಾಳೆ ಬೆಳಗ್ಗೆ ಕೂಡ ಬೇಗ ಎದ್ದು ಸ್ನಾನವನ್ನು ಮಾಡಿ ಆ ನಂತರ ನೀವು ಪೂಜೆಯನ್ನೆಲ್ಲ ಮಾಡಿ ನೀವು ಉಪವಾಸ ಮುರಿಬೇಕಾಗತ್ತೆ. ಉಪವಾಸ ಅಂತ ಹೇಳಿದ್ರೆ ಕೆಲವರು ದ್ವಾದಶಿಗೆ ದ್ವಾದಶಿ ಊಟ ಅಂತಲೇ ಮಾಡಿಬಿಡ್ತಾರೆ, ಬೆಳಗ್ಗೆ ಬೆಳಗ್ಗೆನೇ ಊಟ ಮಾಡ್ತಾರೆ, ಅದು ಅವ್ರವ್ರ ಪದ್ಧತಿ. ಇನ್ನು ಕೆಲವರು ಮಾಮೂಲಿ ನೀವು ಏನು ದಿನನಿತ್ಯದ ತಿಂಡಿ ತಿಂತೀರ ಅದನ್ನು ಸೇವಿಸ್ತಾರೆ. ಒಟ್ಟಿನಲ್ಲಿ ಏಳು ಗಂಟೆ ಮೇಲೆ ಒಂಬತ್ತು ಕಾಲು ಒಳಗಡೆ ಉಪವಾಸವನ್ನು ಮುರಿಬೇಕಾಗತ್ತೆ. ನೀವು ಈ ದಿನ ಪೂರ್ತಿ ಉಪವಾಸ ಇದ್ದರೂ ಪರವಾಗಿಲ್ಲ, ಅರ್ಧ ಉಪವಾಸ ಇದ್ದರೂ ಪರವಾಗಿಲ್ಲ, ನಾಳೆ ಉಪವಾಸ ಮುರಿಯುವಂಥ ಸಮಯ ಅದಾಗಿರುತ್ತೆ. ಸೊ ಎಲ್ಲರೂ ಕೂಡ ಆದಷ್ಟು ತಪ್ಪದೆ ಈ ಒಂದು ಏಕಾದಶಿ ಆಚರಣೆ ಮಾಡಿ, ಯಾರೂ ಕೂಡ ಮಿಸ್ ಮಾಡ್ಕೊಳ್ಬೇಡಿ. ಏನಾದರೂ ಡೌಟ್ ಇತ್ತು ಅಂತ ಹೇಳಿದ್ರೆ, ಏನಾದರೂ ಕೇಳೋ ಪ್ರಶ್ನೆಗಳಿತ್ತು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟಲ್ಲಿ ಕೇಳಿ. ಕಮೆಂಟ್ ಸೆಕ್ಷನ್ ಯಾವಾಗಲೂ ನಂದು ಆನ್ ಆಗಿರುತ್ತೆ. ಖಂಡಿತ ನಾನು ನನಗೆ ತಿಳಿದಿದ್ದನ್ನು ನಿಮಗೆ ತಿಳಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.